ಹೊಡಿದ ಪಡಿದ ಹೊಡಾಕತ್ರ ಅಂದ್ರ ನೀವು ಅವರಿಗೆ ಯಾವ ರೀತಿ ಹೊಡಿಬೇಕ ನುಗ್ಗಾಕಂತ ಅವ್ರು. ಅದಕ್ಕೆ ಕೇಳಿಲ್ಲ ಮೊದಲು ಇಲ್ಲಿ ಕರೆಕ್ಟಾಗಿ ಕೇಳಿದೆ ಅಂದ್ರೆ ಅಲ್ಲಿ ಹೊರಗೆ ಇಲ್ಲೇ ಹಾಕ್ಲಿಲ್ಲ ಮಾತ್ರ ಹೊರಸ್ಕೊಂಡ್ಬಿಡ್ತೀನಿ. ಅಗಲ್ ಚಾಕುದ ಅರ್ಥ ಆಯ್ತಾ? ಚಾಕು ಇದು ಮಾಡೋ ಮುಂದೆ ಯಾರ್ಯಾರು ಇದ್ರಿ? ಯಾರ್ಯಾರು ಇದ್ರಿ? ಅಗಲ್ ಚಾಕುದ್ ಹೇಳಿದ್ ನಾನು. ಯಾರು ಇದ್ದಿದ್ದಿಲ್ಲ? ಎಣ್ಣೆ ಮೇಲೆ ಆಯ್ತು ಜಸ್ಟ್ ಅದ ಅದು ಸರ್ ಕೊಟ್ಬಿಡ್ರಿ, ವಿಡಿಯೋ ಮಾಡ್ತಾರೆ.
ಸುಮ್ಮನೆ ಮಾಡ್ರಿ ಹಂಗ.
ವಿಡಿಯೋರೇ ಹಾಂ, ಮತ್ತು ಗಲ್ಲ ಮಾಡ್ಬಿಡ್ರಿ. Right.
ಏ ಅಪ್ಪಿ ನೋಡ, ಇದು ಚಾಕು. ಇದು ಜಸ್ಟ್ ಈ ಚಾಕು ಬಿಡಿಸ್ಕೋಬೇಕಾದ್ರೆ ಏನ್ ಮಾಡ್ಬೇಕು ನೋಡ. ಜಸ್ಟ್ ಇದು ಹೊರಗ ಯಾರು
Look how to protect yourself. Look properly.
ನೋಡ, ಜಸ್ಟ್ ಈ ಮೂಮೆಂಟ್ ಚುಚ್ಚಾಕ್ ಬಂದಿರ್ತ.
ಹಾಂ,
ಈ ಮೂಮೆಂಟ್ ಚುಚ್ಚಾಕ್ ಬಂದಾಗ ಚಾಕು ಬಿಡಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು?
ನೋಡ್ರಿ, ಅವ್ರ ಕೈಯಿಂದ ಚಾಕು ಚುಚ್ಚಲಿಕ್ಕೆ ಬರ್ತಾರ. ಅವ್ರ ಚಾಕುನ ಹೆಂಗ್ ಬಿಡಿಸ್ಕೋತಾರ ನೋಡ್ರಿ ಅವರು. ಏ, stand in your line.
ಏ ನೋಡ, ಅಕ್ಷಿ ಕಡೆ ಇಲ್ಲ ನೋಡ, ಈ ಮೂಮೆಂಟ್ ಐತಿಲ್ಲ, ಜಸ್ಟ್ ಚಾಕುನು ಕೆಳಗೆ ಬೀಳ್ಬೇಕು, ಇವರು ದೂರ ಅಷ್ಟು ದೂರ ಬೀಳ್ಬೇಕು.
Come front.
ಯಾವ ರೀತಿ ಬೀಳ್ತಾರೆ ನೋಡಿದ್ರೆ ಎಷ್ಟು ಜಸ್ಟ್ ಸಿಂಪಲ್ ಐತಿ.
Okay, come to near.
Just ಇದು ಇಲ್ಲಿ ಹೊಡಿಬೇಕು. ಈ Moment ಇಲ್ಲೇ ನರ ಇರ್ತೈತಿ.
Come to near.
ಈ ನರಕ್ಕೆ ಹೊಡೆದ್ರೆ ಅಂದ್ರೆ Automatic ಆಗಿ ನರ ಇದು ಇಲ್ಲೇ ಹೋಗುತ್ತೆ.
ಅದ್ರ ಏ, enough, enough, don't go. Say enough, stand there only.
ಇದು ಈ ಮೂಮೆಂಟ್ ಹೋಗುತ್ತೆ.
Side.
Just ನೋಡಿ, ಇದು ಈ ಮೂಮೆಂಟ್ ಇರ್ತಿದ್ರ
ಏಯ್, ಸೈಡ್. ಸೈಡ್.
ಜಸ್ಟ್ ಇದು ಈ ಮೂಮೆಂಟ್ ಇಲ್ಲಿ ಬಡಿದ್ರೆ ಅಂದ್ರೆ Automatic ಆಗಿ ಚಾಕು ಲೂಸ್ ಆಗುತ್ತೆ.
ಸೈಡ್. Side.
ಲೂಸ್ ಆಗಿ ಈ ಮೂಮೆಂಟ್ ಚಾಕು ಕೆಳಗೆ ಬೀಳುತ್ತೆ. ಅರ್ಥ ಆಯ್ತಾ? ಜಸ್ಟ್ ನರಕ್ಕೆ ಟಚ್ ಮಾಡ್ಬೇಕು. ನರಕ್ಕ ಇಲ್ಲೆಲ್ಲಿಂದ ಹೊಡ್ಕೋಬೇಕು. ಇಲ್ಲೆಲ್ಲಿಂದ ಹೊಡೆದ್ರೆ ಅಂದ್ರೆ ಇಲ್ಲಿಗೂ ಒಂದು ಪೆಟ್ಟಾಗಿರ್ತೈತಿ, ಇಲ್ಲಿಗೂ ಒಂದು ಪೆಟ್ಟಾಗಿರ್ತೈತಿ. ಆಟೋಮೆಟಿಕ್ಕಾಗಿ ಚಾಕು ಔಟ್ಸೈಡ್ ಹೋಗುತ್ತೆ, ಹೊರಗೆ ಹೋಗುತ್ತೆ. ಓಕೆ, ಸೆಕೆಂಡ್ ಒನ್ ಜಸ್ಟ್ ಇದು ಈ ಮೂಮೆಂಟ್ ಅಟ್ಯಾಕ್ ಮಾಡಕ್ಕೆ ಬಂದಿರ್ತಾರೆ. ಜಸ್ಟ್ ಹೊರಗೆ ಎಲ್ಲ ಚಾಕು ಹಿಂಗೆ ಇದನ್ನು ಮಾಡಕ್ಕೆ ಬಂದಿರ್ತಾರೆ. ಈ ಮೂಮೆಂಟ್ ಬಂದಾಗ ಏನು ಮಾಡಬೇಕು? ಜಸ್ಟ್ ಇದು
ಹಾ, ಕುತ್ತಿಗೆ ಕಟ್ ಮಾಡ್ದಂಗೆ ಮಾಡ್ರಿ.
ಓಕೆ, ಹಾ,
ಈಗ ಅವ್ರ ಕುತ್ತಿಗೆಗೆ ಚಾಕುಂದ ಚುಚ್ಚಾಕ್ ಹೊಂಟಾರ ಅವ್ರು ಕೊಯ್ಲಿಕ್ಕೆ.
ಇದು ಈ ಮೂಮೆಂಟ್ ಇದ್ದಾಗ ಏನ್ ಮಾಡ್ಬೇಕು? ಜಸ್ಟ್ ಇದು ಕೈ ಇವ್ರದ್ದು ಇಷ್ಟು ಹಿಡ್ಕೋಬೇಕು, ಇಷ್ಟು ಹಿಡ್ಕೊಂಡು ಇಲ್ಲಿ ಮೊಣಕಾಲು ಮೊಣಕೈ ಹಿಡ್ಕೋಬೇಕು.
ಲೆಫ್ಟ್ ಹ್ಯಾಂಡ್ ಎಡಗೈಯಿಂದ ಅವ್ರ ಕೈ ಹಿಡಿಯೋದು.
ಮೊಣಕೈಯಿಂದ ಇಲ್ಲಿ ಬರ್ತೈತಿ. ಇಲ್ಲಿ ಬಂದು ಏನ್ ಮಾಡ್ಬೇಕು? ಜಸ್ಟ್ ಇದು ನಮ್ಮ ಬಲಗಾಲ ಹೊರಗೆ ಹಾಕೋಬೇಕು. ಹೊರಗೆ ಹಾಕೊಂಡು ಏನ್ ಮಾಡ್ಬೇಕು? ಜಸ್ಟ್ ಇದು ಕಡಬೇಕು, ಇಲ್ಲಿ ಕಡಬೇಕು.
ಹಾ, ನೋಡ್ರಿ, ಕಲ್ಸಾಕ್ತಾರ ಅದೇ.
ಓಕೆ, ಇದು ಸೆಕೆಂಡ್ ಒನ್. ಥರ್ಡ್ ಒನ್ ಎಷ್ಟು ಐತೆ ನೋಡ. ಜಸ್ಟ್ ಇದು ಇಷ್ಟು ಹಿಡಿದಿರ್ತಾರ, ಇಷ್ಟು ಹಿಡಿದಿರ್ತಾರ, ಒಟ್ಟ ಬಿಡೋದಿಲ್ಲ. ಇದನ್ನ ಏನ್ ಮಾಡ್ಬೇಕು? ಈ ಮೂಮೆಂಟ್
ಸ್ಟಾಪ್ ಲಾಫಿಂಗ್.
ನೋಡಿ ಎಷ್ಟು ಸಿಂಪಲ್ ಐತೆ ನೋಡಿ. ಯಾವ ರೀತಿಯಾಗಿ ಅವರ ಕೈ ಬಿಡ್ತಾರ ನೋಡಿ. ಜಸ್ಟ್ ಏನ್ ಮಾಡ್ಬೇಕು ನೋಡಿಲ್ಲ, ಬಿಡವಲ್ರ ಅವ್ರ. ನೋಡಿ, ಬಿಡಿಸ್ಕೋಬೇಕ, ಏನ್ ಮಾಡ್ಬೇಕು ನೋಡಿ. ಜಸ್ಟ್ ಎಷ್ಟು ಸಿಂಪಲ್ ಐತೆ ನೋಡಪ್ಪಿ. ಯಾವ ರೀತಿ ಬಿಡಿಸ್ಕೋಬೇಕಂದ್ರೆ ಜಸ್ಟ್ ನಮ್ಮ ಬಲಗಾಲ್ ಏನ್ ಮಾಡ್ಬೇಕು?
ಏ, don't talk.
ಇಲ್ಲಿ ಬರ್ಬೇಕು, ಬ್ಯಾಕ್ ಸೈಡ್ ಬರ್ಬೇಕು. ಇವು ಎರಡು ಕಾಲು ಎತ್ತಬೇಕು. ಎತ್ತಿ ಏನ್ ಮಾಡ್ಬೇಕು? ಮುಂದೆ ಬರ್ಬೇಕು. ಮುಂದೆ ಬಂದು ಮೊಣಕೈಲೆ ಹೊಡೆದ್ರೆ ಅಂದ್ರೆ ಆಟೋಮೆಟಿಕ್ಲಿ ಇದಾಗುತ್ತೆ.
ಕ್ಲಾಪ್ಸ್. ಹಾ, ಓಕೆ, ನೆಕ್ಸ್ಟ್.
ಅರ್ಥ ಆಯ್ತಾ? ಜಸ್ಟ್
ಏ, ಕುತ್ಕೋರಾಗ. ಏಯ್, ಎಲ್ಲ.
ಹಿಡಿದಿರ್ತಾರ, ಹಿಡಿದಿದ್ದನ್ನ ಕಾಲು ಬ್ಯಾಕ್ ಸೈಡ್ ಒಯ್ಬೇಕು, ಎರಡು ಕಾಲು ಎತ್ತಬೇಕು, ನಮ್ಮ ಮೊಣಕಾಲು ಹಚ್ಕೋಬೇಕು, ಹೊಡ್ಕೋಬೇಕು. ಹಾ, ಅರ್ಥ ಆಯ್ತಾ? ನೆಕ್ಸ್ಟ್ ಒನ್ ಜಸ್ಟ್ ಹಿಂಗ್ ಹಿಡ್ದಿರ್ತಾರ, ಹಿಂಗ್ ಹಿಡ್ದಿರ್ತಾರ, ಅಗಳೇ ಹಿಂಗ್ ಹಿಡಿದಿದ್ರು, ಹಿಂಗ್ ಹಿಡ್ದಾಗಲೇ ಸೇಮ್ ನೋಡಿ.
Why you are laughing? Be serious.
ಹಿಂಗ್ ಹಿಡ್ದಾಗ ಏನ್ ಮಾಡ್ಬೇಕು? ಹಾ, ಹಿಂಗ್ ಹಿಡ್ದಾಗ ಏನ್ ಮಾಡ್ಬೇಕು? ಸೇಮ್ ಇಲ್ಲಿ ಪೂರ್ತಿ ಕಾಲು ಒಳಗೆ ಹೋಗ್ತದೆ. ಇಲ್ಲಿ ಹಾಲಿಲ್ಲ. ಜಸ್ಟ್ ಏನ್ ಮಾಡ್ಬೇಕು? ನಮ್ಮ ಬಲಗೈಲೇ ಜಸ್ಟ್ ನೋಡಿಲ್ಲೇ, ಇಲ್ಲೇ ಕಾಲು ತೊಳಿಬೇಕು. One first, second one ಮೊಣಕಾಲಿಗೆ ಕಿಕ್ ಮಾಡ್ಬೇಕು. ಸರಿ, ಇಷ್ಟ ಆಯ್ತಲ್ಲ? ಇಷ್ಟಕ್ಕೂ ಬಿಲ್ಲಿಲ್ಲ ಇವರು. ಜಸ್ಟ್ ಇಲ್ಲ ನೋಡಿ, ಇಷ್ಟು ಹಿಡ್ದೈತಾರಲ್ಲ, ಜಸ್ಟ್ ಮುಂತೋಗ್ಬೇಕು. ಇಲ್ಲೇ ಲಾಕ್ ಬರ್ಬೇಕು. ಲಾಕ್ ಬಂದು ಫೋರ್ಸಬಲಿ ಹೊಡ್ಕೋಬೇಕು. ಬಿಡ್ತಾ ಕಿಕ್ ಹೊಡ್ಕೋಬೇಕು, ಅಷ್ಟು ದೂರ ಹೋಗ್ತಾರೆ.
ಏ, ಅದು ನಗುದಲ್ಲ, ಅವ್ರು ಇದು ಹೇಳಕತ್ತಾರ.
ನೀವು ಕಲಿಬೇಕಿದ.
ಇಲ್ಲ, ಫಸ್ಟ್ ನೋಡಿ, ಒಮ್ಮೆ ಆಗಿಲ್ರಿ ಅವ್ರಿಗೆ karate. This is first time.
ಇವತ್ತ ಬಂದ್ರ?
ಇದು ಫಸ್ಟ್ ಟೈಮ್ ಅವ್ರಿಗೆ ಆಗಿರೋದು.
ಇವತ್ತ ಬಂದ್ರ?
ಅಲ್ಲ, ಎಕ್ಸ್ಪೀರಿಯನ್ಸೇ ಫಸ್ಟ್. ಇವ್ರು ಎಂದೂ ಕಲ್ತಿಲ್ಲ ಲೈಫಲ್ಲಿ ಇಲ್ಲಿ.
ಓಕೆ, ನೆಕ್ಸ್ಟ್ ಒನ್. ಇನ್ನೊಂದು ಭಾರಿ ಸಿಂಪಲ್ ಐತಿ. ಇದನ್ನ ಅಂಕರ್ ಯಾರು ಬಿಡಿಸ್ಕೊಳಕ ಬರೋದಿಲ್ಲ.
ಇದು ಅನುಭವ ಐತೆ ಸರ್. ಇದು ಅನುಭವ ಐತೆ ನಂಗೆ. ಇದು ಅನುಭವ ಐತೆ ನಂಗೆ.
ಬಿಡಿಸ್ಕೊಂಡ್ರಿ?
ಬಿಡಿಸ್ಬೇಕಂದ್ರೆ ಅದು ಭಾಳ ಕಷ್ಟ ಐತೆ.
ಇದು ಹೆಂಗ್ ಬಿಡಿಸ್ಕೋಬೇಕು? ಹಿಂಗ್ ಹಿಡ್ದಾಗ ಒಟ್ಟ ಬಿಡಿಸ್ಕೊಳಕ್ಕಾಗಲ್ಲ.
ಇದು ಹಿಂಗೆ ಹಿಡ್ಕೊಂಡು ಬಿಡಿಸೋದು ಭಾಳ ಘನ ಕಷ್ಟ. ನನಗೂ ಗೊತ್ತಿಲ್ಲ ಮತ್ತೆ ಹೇಳ್ರಿ ಇದು. ಹೌದು, ಇಲ್ಲ, ಹೌದು, ನನಗೆ ಹಿಡ್ದು ನನಗೂ
ಆಕ ಆಕ ಹುಡುಗರು ಆ ಚೆಲ್ಲಾಟ ಆಡೋ ಮುಂದೆ ಆಟ ಹಿಡಿತಾರೆ.
ನಮ್ಮ ಹುಡುಗರು ಇದು ಬರ್ತಡೆ ಇದ್ದಾಗ ಕೇಕ್ ಅದು ಸಂಬಂಧ ಹಿಡಿದ್ರ ನಂಗೆ ಹಿಂಗೆ.
ಹಾ.